May 7 ರಾಜ್ಯದಲ್ಲಿ 14 ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಸುರಪುರ ಬೈ ಎಲೆಕ್ಷನ್ ಕೂಡ ಇದೆ. ಇಲ್ಲಿ ಬಿಜೆಪಿ ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದೆ. ಹಳ್ಳಿ ಹಳ್ಳಿಗೆ ತೆರಳಿ ಬಿಜೆಪಿ ಅಭ್ಯರ್ಥಿ ರಾಜು ಗೌಡ ಪರ ಪ್ರಚಾರಕ್ಕೆ ಇಳಿದಿದೆ. ಬಿಸಿಲನ್ನು ಲೆಕ್ಕಿಸದೆ ಬಿಜೆಪಿ ಅಭ್ಯರ್ಥಿ ಮತಯಾಚನೆ ಮಾಡ್ತಾ ಇದ್ದಾರೆ. ರಾಜುಗೌಡಗೆ ಹೋದಲ್ಲೆಲ್ಲ ಉತ್ತಮ ರೆಸ್ಪಾನ್ಸ್ ಸಿಗ್ತಾ ಇದೆ. ಜನರು ಬಂದು ಆಶೀರ್ವಾದ ಮಾಡ್ತಾ ಇದ್ದಾರೆ. ಎಷ್ಟು ಜನ್ಮ ಎತ್ತಿದ್ರೂ ಜನರ ಋಣ ತೀರಿಸೋದಕ್ಕೆ ಆಗಲ್ಲ, ಅಭಿವೃದ್ಧಿಯೇ ನನ್ನ ಮೂಲ ಮಂತ್ರ. ಪ್ರಚಾರದ ವೇಳೆ ಬಿಜೆಪಿ ಅಭ್ಯರ್ಥಿ ರಾಜುಗೌಡ ಅವರ ಹೇಳಿಕೆ ಇದು.
ಇವತ್ತ ನಿನ್ನೆ ಅವ್ರ ತಾಯಿ ಮತ ಕೇಳಿದ್ರು, ಶರಗೊಡ್ಡಿ ಮತ ಕೇಳಿದ್ರು. ಆದರೆ ನನಗೆ ಶರಗೊಡ್ಡಿ ಮತ ಕೇಳಕ್ಕೆ ನಮ್ಮ ತಾಯಿ ಇಲ್ಲ, ನನಗೆ ತಂದೆನೂ ಇಲ್ಲ. ನನ್ನ ಪಾಲಿಗೆ ನನ್ನ ಕಾರ್ಯಕರ್ತರೇ ತಂದೆ ತಾಯಿಯಾಗಿ ನನಗೆ ಆಶೀರ್ವಾದ ಮಾಡಬೇಕು. ಇಲ್ಲಿ ಬಂದಂತ ಎಲ್ಲ ನನ್ನ ತಾಯಿಯಂದ್ರ ಹತ್ರ, ಎಲ್ಲ ನನ್ನ ಕಾರ್ಯಕರ್ತರ ಹತ್ರ, ಎಲ್ಲ ಅಣ್ಣ ತಮ್ಮಂದ್ರ ಹತ್ರ, ಎಲ್ಲ ನನ್ನ ಬಿಜೆಪಿ ಕಾರ್ಯಕರ್ತರ ಹತ್ರ ನಿಮ್ಮ ಕೈ ಮುಗ್ದಲ್ಲ, ನಿಮ್ಮ ಕಾಲಿಗೆ ನಮಸ್ಕಾರ ಮಾಡಿ ಕೇಳ್ತೀನಿ, ನನಗೆ ಆಶೀರ್ವಾದ ಮಾಡ್ಬೇಕು ನೀವು. ದಯವಿಟ್ಟು. ಯಾಕಂತಂದ್ರೆ ನಾನು ಯಾವತ್ತೂ ನನ್ನ ತಾಯಿ ಕಳ್ಕಂದ್ರ ಅಂತ ನಾನು ನನ್ನ ಕೆಲಸದಲ್ಲಿ ನಿಂತಿಲ್ಲ. ಕೊರೋನಾ ಟೈಮ್ನಾಗನು ನನ್ನ ತಾಯಿನ ಕಳ್ಕಂದ್ರು ನಾನು ಆ ದವಾಖಾನಿಗೆ ಬಂದು ನನಗೆ ಕೊರೋನಾ ಆದ್ರೂ ನಿಮ್ಮೆಲ್ಲರನ್ನ ರಕ್ಷಣೆ ಮಾಡೋಂಥ ಕೆಲಸ ನಾನು ಮಾಡಿದ್ದೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.